ಎಲ್ಲಿ ಬಂದ?
ಹೋಯ್ ಬಾ, ಹೋಯ್ ಬಾ.
ಏನ ಕಾಂಬಳಿ ಹೇಗಿದ್ದಾನೆ?
ಇಲ್ಲ ಇಲ್ಲ, ಹೊಟ್ಟೆ ಒಳಗೆ ಕಲ್ಲಂಗಡಿ ಹಣ್ಣು ಇಟ್ಟಿದೆ.
ಹೊಟ್ಟೆ ಬೀಗ್ ಬಿದ್ದಿದ್ದು. ಆಮೇಲೆ ಮಾಡ್ತೀರಿ ನೀವು?
ಕಲ್ಲಂಗಡಿ ಹಣ್ಣು ಹೊಟ್ಟೆಲ್ಲಿ ಇಟ್ಕೊಂಡೇ ಮಾರುದು ನಾವು.
ಹಂಗಾರೆ ಅಪತೆ ಚೆಲ್ಲಿ ಯಾಕೆ? ಅಪತೆ ಚೆಲ್ಲಿ ಬಿಡಿ.
ನೀವು ಪೊಲೀಸರು ನಂಗೆ ಗೊತ್ತಾ ಇರ್ಲಿಲ್ಲ ನೋಡ್ರಿ.
ಮತ್ತೆ ಬೇಡಕೊಂಡ ಅಂತ ತಿಳ್ಕೊಂಡೆ.
ನಿಮ್ ಸಂಬಂಧ ಹಣ್ಣು ತಂದಿನ್ರಿ, ಸೇಬು ಹಣ್ಣು
ಕೊಡು ಕೊಡು, ಹಣ್ಣು ಕೊಡು, ಹಣ್ಣು ತಿಂದರೆ ಅಷ್ಟು ದಿನ ಆಯ್ತು ಕೊಡು. ಹೊಟ್ಟೆಲ್ಲ ಬೆಂಕಿ ಬರುತ್ತಾ ಇದೆ.
ನಿಮಗೋಸ್ಕರ ತಂದಿನಿ, ತಿನ್ರಿ ಅದನ್ನ. ಹ್ಮ್, ಏನಾಗಿತ್ತು ತೋರಿ.
ಮಸ್ತಿಟ್ಲ.
ಊಟ ಹಿಂಗ ಮಾಡ್ತೀನಿ, ಹಿಂಗ ಯಾರು ತಗೊಂಬಂದ್ ನಿನ್ನ ಕೊಟ್ಟಂಗ ಆತ್ ನೋಡೋದು ಸೇಬು ಹಣ್ಣು.
ಹ್ಮ್ ಇದಕ್ಕೆ ಹಣ್ಣು ಕೊಟ್ಟು ನೀವು ಬಿಟ್ಟಿರಲ್ಲ.
ತಿನ್ನು ತಿನ್ನು, ಚೆನ್ನಾಗೈತಿ. ಮಸ್ತ್ ಐತಿ. ಸೊಂಡಿ ನೋಡ, ಎಮ್ಮೆ ಸೊಂಡಿ ಆಗೈತಿ ಹಂಗ.
ಆ ಕಲ್ಲಂಗಡಿ ಕುಡಿದ ತಿಂತಿದ್ದೆ.
ಕಲ್ಲಂಗಡಿ ಈಗ ಹೆಚ್ಚಕ್ ಬರುದಿಲ್ಲ ಅದು.
ಯಾಕೆ ಕಣ ಗಂಟಿಲ್ಲ?
ನಾ ಕಾಣತೀನಿ, ನಾ ಒಬ್ಳೇ ಇದ್ದೀನಿ.
ನಿಂತು ಕಾಲ್ ಮೇಟ್ ಹಾಕಿನ ತಿರುಗ್ತಿಲ್ಲ ನಂಗೆ.
ಇನ್ನು ಸ್ವಲ್ಪ ತಿನ್ನು, ಇನ್ನು ಸ್ವಲ್ಪ ತಿನ್ನು, ಇನ್ನು ಸ್ವಲ್ಪ ತಿನ್ನು, ಇನ್ನ ಇನ್ನು
ಬೆಳಿಬೇಕಾದ್ರೆ ಸೈಡ್ ಹೋಗು, ಬೀದ್ ಕೊಡ್ತೀನಿ. ಕಲ್ಲಂಗಡಿ ನೆಲಕ್ಕೆ ಬಿದ್ದು ಹೋಗು.
ಇನ್ನು ಸ್ವಲ್ಪ ತಿನ್ನು, ಇನ್ನು ಸ್ವಲ್ಪ ತಿನ್ನು. ಏನ ಯವ್ವ ಇದು? ಇದ್ರ ಸಾಲಿ ಏನೈತಿ ಅಂತ ತಗೋ. ಇದ್ರ ಅಂತಲ್ಲಿ ಏನೇನು ಇಲ್ಲೇ ಇಲ್ಲ. ಒಂದ್ ರೂಪಾಯಿ ಇಟ್ಕೊಂಬಂದಿಲ್ಲ, ಒಂದ್ ವಾಚ್ ಅಂತ ಇಟ್ಕೊಂಬಂದಿಲ್ಲ. ಸಾಲಿ ಏನೇನು ಇಲ್ಲ ನೋಡಿ. ಒಂದ್ ಹತ್ತು ರೂಪಾಯಿ ಇಟ್ಕೊಂಬರಕ್ ಬ್ಯಾಡ ಇದಕ್ಕ. ವಾಚನ ಬಿಚ್ಚಾಗಿಲ್ಲ ನೋಡ, ವಾಚ್ ಇವನಾಗ ಕೇಳ್ತೈತಿ. ಅಡ್ಡಿ ಇಲ್ಲ, ಹ್ಮ್ ಕಿಮ್ಮತ್ತಿಂದ ಐತಿ. ಅದ್ ಏನಿಲ್ಲ ಅಂದ್ರೆ ಒಂದ್ ಮೂರ್ ಸಾವಿರ ರೂಪಾಯಿ ಬರ್ತೈತಿ ಇದನ್ ಮಾರಿದ್ರ. ಹೆಂಗ್ ಬಿತ್ ನೋಡ್ರಿ, ಹಣ ಬಿದ್ದಂಗ. ಬೈಕೋತ ಕುಂದ್ರಲಿ ಇವ ಇಲ್ಲೇ. ಏನ ಮಾರ್ಕೊಂಡ್ ಬರ್ತೀನಿ. ಬಾಳ ಮಾಡ್ತಿದ್ಯಲ್ಲೋ, ಏ ಬಾಳ ಮಾಡ್ತಿದ್ಯಲ್ಲ. ಬಿಡು, ಇನ್ನೊಮ್ಮೆ ಬಾ ನನ್ ಸುದ್ದಿಗೆ.
ತಿಡ್ಡ ಹೋಗಿರೇ ಶಿವಪ್ಪಂದು ಲಿಂಗ, ಆ ಬೇವಾಸಿ ಗುಬ್ಬಿ ಹೇ ನಮ್ದು ಜಮುನಾ ಗಂಗಾ, ಜಾನ್ ಗಯೇ ತೋ ಭೀ ನಹೀ ಛೋಡುಂಗ. ಅಲ್ಲ, ಇಷ್ಟೋ ಜನರಿಗೆ ನಾನು ಇಂಜೆಕ್ಷನ್ ಕೊಟ್ಟೆ, ಗುಳಿಗೆ ಕೊಟ್ಟೆ, ಏನೋ ಆಗದಿದ್ದು ಈ ಬೇವಾಸಿ ಗುಬ್ಬಿಗೆ ಹೊಟ್ಟೆ ಹೆಂಗೆ ಬಂತು? ಇದು ದೊಡ್ಡ ತಲೆಬಿಸಿದ ವ್ಯಾಪಾರ. ಆ ಬೇವಾಸಿ ಮಗ ಪೊಲೀಸ ಈ ಗಿಡಕ್ಕೆ ನೀರು ಹಾಕಿ ಗೊಬ್ಬರ ಹಾಕದಾಕ್ಯಾ? ಇದು ನಾನು ಹೆಂಗೆ ವಿಚಾರ ಮಾಡುದು? ಹೆಂಗೆ ವಿಚಾರ ಮಾಡುದು ಅಂತ ಇದು ನಾನು ಯಾರ ಹತ್ರ ಕೇಳುದು? ಈ ಕಡೆಯಿಂದ ಗುಬ್ಬಿನೂ ಇಲ್ಲ. ಏ ಬೇವಾಸಿ ಮಗ ಪೊಲೀಸ ಈ ಬದಿಗೆ ಬರ್ತೀವ?
ಇದ್ಯಾವ್ದಿದು ಬಿಳಿ ಹಾಪ್ರಿಯ?
I am M B B S from America.
ಆ ಎಲ್ಲಿ ಎಲ್ಲಾಯ್ತು
America I am M B B S from America doctor Saab.
Doctor ನೀವು?
ನಿಂದು ಕಣ್ಣು ಹೊಡೆದಿದ್ದಕ್ಕಾಗಿ ಬೇವಾಸಿ ಪೊಲೀಸ್.
ಇದು ಈ ಪೆಟ್ಟಿಗೆ ಜಾರಿ ಸಿರಿ ಕುಡುದಲ್ವಾ?
ಏ ಪೊಲೀಸ, ನೀನು ಬಹುತ್ ಅಡ್ಡಾಡಿದು ಮಾತಾಡ್ಲಿಕ್ಕೆ ಶುರು ಮಾಡೋಣ.
ನಾನು ಇದ್ದಿದ್ದೆ ಅಡ್ನಡಿ ಅಡ್ನಡಿ ಮಾತಾಡುದಿಲ್ಲ ಹಿಂದೆ.
ನಿಂಗೆ ಯಾವ ಸತ್ತು ಬೋಳಿ ಮಗ ಪೊಲೀಸದ ನೌಕರಿ ಕೊಟ್ಟವ?
ಕೊಟ್ಟ ಕೊಟ್ಟರೆ ಬೈಬಡುವ.
ಬೆತ್ತಾಗಿಂತ ನೀನೇ ಬರೆಯಕ್ಕೆ ನಿನ್ನ ಟುಪ್ಪಿ ಎಲ್ಲ ಹೋಯ್ತು.
ಹಾ, ನೀ ಬಾಳ ಉದ್ದಿವೆಲ್ಲ.
ನಂದು ಗುಬ್ಬಿಗೆ ಏನು ಮಾಡಿದೆ?
ಯಾವ ಗುಬ್ಬಿ? ಯಾವ ಗುಬ್ಬಿನ?
ನನಗೆ ಹೆಸರಿಸ್ಲಿಕ್ಕೆ ಹೋಗ್ಬೇಡ ಮಾರಾಯ.
ಹ್ಮ್
ನಮ್ದು ಹಣ್ಣು ಮಾರದ ಗುಬ್ಬಿಗೆ ನೀನು ಏನು ಮಾಡ್ದೆ?
ನಾ ಏನೋ ಮಾಡ್ಲ, ನೀ ಯಾರನ್ನ ನಮ್ಗೆ ಗೊತ್ತಾಗಿದ್ದು. ನಾವು ಅಷ್ಟು ಇನ್ವೆಸ್ಟಿಗೇಷನ್ ಮಾಡಿ ಇಲ್ಲಿ ಬಂದವ. ಅದಕ್ಕೆ ಯಾವ ಇಂಜೆಕ್ಷನ್ ಕೊಟ್ಟಿದ್ದೀನಿ ನೀವು? ಇಂಜೆಕ್ಷನ್ ಯಾವ್ದು ಕೊಟ್ಟಿಯ?
ಅದು ಹೊಟ್ಟಿಗೆ ರೋಗ ಬಂತು ಅಂತಲ್ಲ, ಹೊಟ್ಟಿಗೆ ರೋಗ ಬಂದ ಸೊಂಟಿಗೆ ಕೊಟ್ಟದು ಕೈಗೆ ಕೊಟ್ಟೆ.
ಹ್ಮ್
ಹೊಟ್ಟೆ ಬಂದು ಹೋದಕ್ಕೆ ದೊಡ್ಡದು ಫಿರ್ಯಾದ ನನ್ನ ಹತ್ರ ಕೊಡ್ತೇ ಬಿದ್ದಿದ್ದಪ್ಪ. ನೀನೇನು ನಿನ್ನೆಗಡ್ಲಿಕ್ಕೆ ಹೋಗ್ಬೇಡ, ನೀನೇ
ನಾನೇ ಕೇಳಿದ್ರು ನೀವು ಉಗ್ಗು ಸಾಯ್ತೀರ ಮಗು ನನಗೆ.
ವ್ಯವಹರಿಸಿದು. ಅದು ಚೀಲ ಒಳಗೆ ಎಂತದ್ದು ಮಾರಾಯ? ಸತ್ತು ಬಿದ್ದಿದ್ದು ಕೋಳಿ.
ಕೋಳಿ ಎಲ್ಲ ಕೋಳಿ ತಿಂತೀನಿ ನಾನು.
ಏವಾರ್ಸಿ ಗಟ್ಟವನೇ, ಪೊಲೀಸನು ದಂಧೆ ಮಾಡಿಕೆ ಕೋಳಿ ಕೂಡ ಕೋಳಿ ಕದಿಗೆ ನನ್ನ ಗುಲಾಬಿಗೆ ಕೊಡ್ತಿ.
ಹ್ಮ್
ಇಂಜೆಕ್ಷನ್ ಕೊಟ್ಟೆ ಬಿಡ ತಲೆ ಬಂಡ ಒಳಗೆ.
ಸ್ವಲ್ಪ ಇದು ಬರ್ತಿದ್ ನಂಗೆ ಕಾಂಚನ. ದುಡ್ಡು ದುಡ್ಡು ಬರ್ತಿದ್ದಾವ ಇಂಥವ ತಾವು ಕೊಟ್ರೆ ಅದು ಮಾರಿ ನಮ್ಗೆ ಕೊಡ್ತಿದ್ ದುಡ್ಡು. ಅರ್ಧ ದುಡ್ಡು ನಮ್ಗೆ, ಅರ್ಧ ದುಡ್ಡು ಅದಕ್ಕೆ ನಾವು ಹಂಗೆ ಅನನ್ಯವಾಗಿದ್ದೇವೆ. ನಿಮ್ಮ ಮಧ್ಯದಲ್ಲಿ ನೀ ಅಂತ ಬಂದು ಸಾಯ್ತಿ.
ನಾನು ಯಾಕೆ ಸಾಯ್ತಿ? ಇದು ದೊಡ್ಡದು ಮಾತು ಆಯ್ತಲ್ಲ. ನೋಡು ಪೊಲೀಸ,
ಹ್ಮ್
ನಿಮ್ದು ಗೌರ್ಮೆಂಟ್ ನೌಕರಿ, ನಮ್ದು ಪ್ರೈವೇಟ್ ಬಿಸ್ನೆಸ್.
ಹ್ಮ್
ನಮ್ದು ನಿಮ್ದು ಒಳಗೆ ಯಾಕೆ ಜಗಳ?
ಹಾ, ಹಂಗಾರೆ ನಡಿ ಹೋಗುವ.
ಗುಬ್ಬಿದು ಮಾತಿಗೆ ನೀನು ಬರ್ಲಿಕ್ಕೆ ಇಲ್ಲ.
ನಾ ಬರುದಿಲ್ಲ. ನೀವು ನೀವು
ನೀನು ಮಾತಾಡ್ಕೆ ಯಾಕೆ ರಂಡೆಯಿಂದ?
ಇವ ರಂಡರ ಅಷ್ಟೇ, ರಂಡೆ ಅಲ್ಲ.
ಅದ್ರ ಬಾಯಿಗೆ ಹುಳ ಬಿದ್ದೆ ಹೋಗ್ಲಿ ಅಪ್ಪ.
ಅದ್ರ ಬಾಯಿ ಹುಳಲ್ಲ, ಗಾಳಿ ಹೊಡಿಲಿ. ನೀವು ಹೋಗಿ ಹೋಗುವ ಬಾ, ಅದಕ್ಕೆ ಕರ್ಕೊಂಬರುವ.
ಅದು ತಪ್ಪು ಮಾತಾಡ್ತು ಪೊಲೀಸ ನಂಗೆ ರಂಡೆ ಹೇಳ್ದ ಬೋರ್ಕೆ.
ಥೋ, ಅಚ್ಚಿ ಹೋಗ್ ಸಾಯೋ.
ಎರಡು ಜೀವ ಸತ್ವಿದ್ದು ಹೆಣ
ಏನ
ನಾವು ನಾವು ಸತ್ರ ಮತ್ತೆ ನಮಗೆ ಬಿಳಿ ವಸ್ತ್ರ ಮುಚ್ಚಿದರೆ ಇದ್ರ ಮೇಲೆ ಗೊತ್ತೇ?
ಇದ್ರ ಮೇಲೆ ಹೋಗಿ ಹೆಬ್ಬೆಟ್ಟು ಒಂದು ಕಟ್ಟಬೇಕಾಯ್ತು.
ಪೊಲೀಸ, ಈಗ ಏನು ಮಾಡುವಂತೆ?
ಹಾ, ಈಗ ಏನ್ ಮಾಡುದಿಲ್ಲ, ಅಲ್ಲಿ ತಗ ಬಂದು ಚೆಂಡು ಹೊಡಿ ತಲೆ ಹೊಡಿ ಒಬ್ಬ ಒಬ್ಬ ರೈಟ್.